ಅಪ್ಪ, ಯಾಕೆ ಹಿಂಗ್ ಮಾಡ್ಕೊಂಡ್ ಹೇಳಪ್ಪ. ಅಪ್ಪ.
ಟೈಮಲ್ಲಿ 7 ಗಂಟೆ ಆತು. ಚೈತ್ರ,
ಏನಣ್ಣ?
ಕುಡಿಯಕ್ ಚಾ ತಗೊಂಬಬೇ, ಅಲ್ಲಿ 7 ಗಂಟೆ ಆತು ನೋಡ, ಯಾವಾಗ ತಗೊಂಬರ್ತೀನ ನೀನು?
ಸರಿ ಆಯ್ತಣ್ಣ,
ನಾಂಬಳ.
ತಗೋಣ.
ಸಕ್ರಿ ಕಾಲ ಆಗ್ಬಿಟ್ಟತ್ತಲ್ಲ. ಸಿರಿ, ಸಿರಿ, ಚಂದ್ರನಾರ್ ಮನೆಗೆ ಹೋಗಿ ಒಂದ್ ವಾಟ್ಗ ಸಕ್ರೆ ಇಸ್ಕೊಂಬರ್ ಬಾರವ್ವ.
ಅಮ್ಮ ನಾ ರೆಡಿ ಆಗಕತ್ತಿ, ನೀನ ಹೋಗ್ಬೆ.
ಒಂದ್ ವಾಟ್ಗ ಸಕ್ರೆ ಇಸ್ಕೊಂಬರ್ ಬಾಮ್ಮ.
ನಾ ಯಾ ಹೋಗಲ್ಲ, ನೀನ ಹೋಗ್ಬೆ.
ಇವ ಈ ಹುಡ್ರು ವಯಸ್ಸಿಗೆ ಬಂದ್ರ ಒಂದ್ ಮಾತು ಕೇಳಲ್ಲ, ಎಲ್ಲ ನಂಗೆ ಸಾಕಾಗ್ಬಿಟ್ಟತಿ. ನಾನ ಹೋಗಿ ಇಸ್ಕೊಂಬರ್ತೀನಿ ಬಿಡು.
ಬರೀ ನಮ್ಮವ್ವ ಯಾವಾಗ ನೋಡಿದ್ರು ಬರೀ ಅವ್ರ ಮನೇಲಿ ಇಸ್ಕೊಂಬರ್ತಾಳ.
ಚೈತ್ರ,
ಏನತ್ತಿ?
ಒಂದ್ ವಾಟ್ಗ ಸಕ್ರೆ ಕೊಡಮ್ಮಿ, ಚಾ ಮಾಡಕ್ ಸಕ್ರೆ ಇಲ್ಲ.
ಸರಿ ಅತ್ತಿ, ತಗೋ ಅತ್ತೆ.
ಪುಣ್ಯ ಬರ್ಲಿ ಬಿಡವ ನಿನ್ ಗಂಡಗ.
ಚೈತ್ರ,
ಏನಣ್ಣ?
ಇಷ್ಟಕ್ಕಾದ್ರೆ ಏನ್ ಹೋಗ್ಬ ನೀನು? ದಿನ ನಮ್ಮನೆ ಬರ್ತಾರ ಅವ್ರು.
ಹೋಗ್ಲಿ ಬಿಡಣ, ಇರ್ಲಿ.
ಏನಿಲ್ಲ ಬಿಡು, ದಿನ ಬರ್ತಾರಲ್ಲ, ಏನ್ ಅಂದಾರ ಬಿಡ್ರ ಅಂತ ಗೊತ್ತಲ್ಲ ಅವ್ರಿಗೆ.
ಕಾರ್ ಇಲ್ಲಲ್ಲ ಸಿರಿ.
ಏನವ?
ಹೋಗಿ ಒಂದ್ ವಾಟ್ಗ ಕಾರ್ ಇಸ್ಕೊಂಬರ್ ಬಾರವ, ಮರ್ತ್ ಬಿಟ್ಟು ನೋಡ್, ಕೋಳಿ ಮಾಡಕ್ ಆಗಲ್ಲ.
ಯಾರ ಮನೆಗೆ?
ಮತ್ತೆ ಯಾರ ಮನೆಗೆ? ಚೈತ್ರನವ್ರ ಮನೆಗೆ.
ಅಲ್ಬೆ, ಸಕ್ರಿಗೂ ಅವ್ರ ಮನೆಗೆ ಹೋಗಿದ್ದಿ, ಖಾರಕ್ಕೂ ಅವ್ರ ಮನೆಗೆ ಹೋಗಿದ್ದಿ, ಉಪ್ಪಿಗೂ ಅವ್ರ ಮನೆಗೆ ಹೋಗಿದ್ದಿ. ದಿನ ಅವ್ರ ಮನೆಗೆ ಹೋದ್ರ ಅವ್ರ ಏನ್ ತಿಳ್ಕೊಳಂಗಿಲ್ಲ.
ಅವ್ರೇನ್ ತಿಳ್ಕೊಂತಾರೋ ಬಾ, ಒಂದ ಒಣಗಿದ್ಮೇಲೆ ಅವ್ರ ಮನೆಗೆ ಹೋಗಿ ನಾವ್ ಕೇಳ್ಬೇಕು, ನಮ್ಮ ಮನೆಗ್ ಬಂದ್ ಅವ್ರು ಕೇಳ್ಬೇಕು.
ಬರೀ ನಮ್ಮವ್ವ ಅವ್ರ ಮನೆಗೆ ಕಳಿಸ್ತಾಳ ನೋಡು.
ಖಾರ ಪುಡಿ ಆದ್ರ ತುಂಬಾ ಇಸ್ಕೊಂಬ, ಅರ್ಧ ಇಸ್ಕೊಂಬರ್ಬೇಡ.
ಹಾ, ಇಸ್ಕೊಂಬರ್ತ್ ನಾಳೆ.
ನೀನ್ ಯಾಕೆ ಬಂದಿ?
ಚೈತ್ರ,
ಏನಕ್ಕ?
ಒಂದ್ ವಾಟ್ಕ ಖಾರ ಕೊಡವ.
ಅಲ್ಲ, ಒಂದು ಉಪ್ಪು ಬೇಕಾದ್ರೆ ಮನೆಗೆ ಬರ್ತೀರಿ, ಖಾರ ಬೇಕಾದ್ರೆ ಮನೆಗೆ ಬರ್ತೀರಿ, ಸಕ್ಕರೆ ಬೇಕಾದ್ರೆ ಮನೆಗೆ ಬರ್ತೀರಿ. ನಿಮ್ಮ ಮನೆಗಿಲ್ಲನ?
ನಾ ಬಂದಿಲ್ಲ, ನಮ್ಮವ್ವ ಕಳ್ಸಾರ.
ನಿಮ್ಮ ಕಳ್ಸ ಬಿಡು. ಒಂದು ಬದ್ನಿಕಾಯಿ, ಟಮಾಟೆ ಹಣ್ಣು, ಬೆಂಡೆಕಾಯಿ, ಬೆಳ್ಳುಳ್ಳಿ ಏನ್ ಬೇಕಾದ್ರೆ ನಮ್ಮ ಮನೆಗೆ ಬರ್ತೀರಿ.
ಅಯ್ಯೋ ಅಣ್ಣ,
ನಮ್ಮ ತಂಗಿಗಂದ್ರೆ ಬುದ್ಧಿಲ್ಲ, ನೀ ಕೇಳಿದ ತಕ್ಷಣ ಕೊಟ್ಟು ಬಿಡ್ತದ. ನಾವೇ ನಿಮ್ಮ ಮನೆಗೆ ಬರ್ತೀವಿ ಕೇಳಕ್ ನಿಮ್ಮನ್ನ.
ನೀನು ಬಾ ಬೇಕಿದ್ರೆ, ನಾವೇನ್ ಬೇಡ ಅಂತೀವ?
ನಿಮ್ಮ ಮನೆಗೆ ಬರಲ್ಲ.
ಇರ್ಲಿ ಬಾಣ.
ನಾವೇ ನಿಮ್ಮ ಮನೆಗೆ ಬರ್ತಾನ, ಬರಲ್ಲ ಮನೆಗೆ.
ಅಯ್ಯೋ ಇರ್ಲಿ ಬಾಣ, ಇರ್ಲಿ ಬಾಣ, ಬಾಣ
ಕರಿ ಮಾವನ, ಇರ್ಬಿಡ ಇರ್ಬಿಡ, ಕರಿ ಮಾವನ, ಕರಿ. ದಿನ ನಮ್ಮ ಮನೆಗೆ ಬರ್ತಾರೆ. ಕರಿ ಮಾವನ, ಕೈ ಬಿಡಮ್ಮ, ಕರಿ ಮಾವನ,
ಬಾಣ ಬಾಣ.
ಇದೇನಿದು ಜಗಳ?
ಕರಿ ಮಾವನ, ಕೈ ಬಿಡಮ್ಮ. ದಿನ ನಮ್ಮ ಮನೆಗೆ ಬರ್ತಾರೆ, ನಿಮ್ಮ ಮನೆಗೆ ಇಲ್ಲ ನಾನು ತಿನ್ನಕ. ನಮ್ಮ ಮನೆಗೆ ಬರ್ತೀವಿ.
ಏನು ಏನು ಏನು?
ಏನ್ ಆಯ್ತು ಆಯ್ತು? ನಮ್ಮ ಮನೆ ಇಟ್ರಲ್ಲ, ಒಂದು ಬದ್ನಿಕಾಯಿ ಬೇಕಾದ್ರೆ ನಮ್ಮ ಮನೆಗೆ ಬರ್ತಾರೆ, ಬೆಳ್ಳುಳ್ಳಿ ಬೇಕಾದ್ರೆ ನಮ್ಮ ಮನೆಗೆ ಬರ್ತಾರೆ, ಕರೆ ಕಜರಿ ನಮ್ಮ ಮನೆಗೆ ಬರ್ತೀರಿ. ನಮ್ದೇ ಮನೆ ಅನ್ಕಂದ್ರೆ ಮಾರ್ಕೆಟ್ ಅನ್ಕಂದ್ರೆ
ಒಂದ ಒಣಗಿದ್ಮೇಲೆ ನಮ್ಮನೆ ನೀನ್ ಬರ್ಬೋದು, ನಿಮ್ ಮನೆ ನಾ ಬರ್ಬೋದು.
ನಿಮ್ಮ ಮನೆಗೆ ಬರಲ್ಲ, ನೀವು ನಮ್ಮ ಮನೆಗೆ ಬರ್ತೀರಿ.
ಬರ್ಬೇಡ ಹೋಗ.
ಏ ಬರಲ್ಲ, ಏ
ಏ ಏ ಒಂದ್ ಟ್ಯಾಕ್ಸರ್ ಮಾತಾಡಿದ್ರ ನೋಡ. ಏ ಬರ್ಬೇಡ ಹೋಗ,
ಸಾಕ್ ಬರಲ್ಲ,
ಇರ್ಲಿ ಬಾಣ,
ಬರ್ಬೇಡ ಹೋಗ,
ಬರಲ್ಲ,
ಬರ್ಬೇಡ.
ಬಾಣ.
ಏ ಬರಲ್ಲ ಡುಮ್ಮಿ.
ನನಗೆ ಡುಮ್ಮೆ ಅಂತ ಎಲ್ಲ ನೀನು.
ಅದೇ ಅದೇ ಇರ್ಲಿ.
ಬಿಟ್ಟು ಬರತ್ತಿ ಸಾಕು ನಿಂಗೆ ಡುಮ್ಮಿ ಮನೆಗೆಲ್ಲ ಬಿಟ್ಟು ಬರತ್ತಿ.
ನೀನೇನ್ ಅನ್ನ ಬಿಟ್ಟು ಯಾಕೆ ಸಾಕ್ತಿ ಎಲ್ಲ ನಂಗ? ನನ್ ಮನೆ ಅನ್ನ ನಾನ್ ತಿನ್ನೋದು, ಎತ್ತಿ ಮರ್ಗಿ ಮ್ಯಾಗ ಹೋಗ್ದು ಬಿಡ್ಲಿಲ್ಲ ನಿನ್ನ.
ಏನ್ ಮಾಡತ್ತಿ?
ನಡ್ವೆ ಇವ್ರ ಮನೆಗೆ ಇನ್ಮೇಲೆ ಏನು ಕೇಳಕ್ ಹೋಗ್ಬೇಡ.
ನೋಡ್ರಿ, ನಮ್ಮ ಮನೆಗೆ ಬಂದು ನಮ್ಗ ಮಾತಾಡ್ತೀವಿ.
ರೇಣುಕಾ, ಒಂದು ಸ್ವಲ್ಪ ಹೊಲ್ದಾಗ ಕೋಲಿ ಆರ್ಸೋದಿತ್ತವ, ಹೊಲ್ದಾಗ ಹೋಕನ.
ಅಪ್ಪ
ಈಗ ಒಂದು ಸ್ವಲ್ಪ ಬುತ್ತಿ ತಗೊಂಬಂದ್ಬಿಡವ.
ಆಯ್ತು.
ಹೊಲಕ್ಕ ಕಡ್ಲಿ ಬಿತ್ಬೇಕು. ಕರಿಯಪ್ಪ ಹೊಲಕ್ಕೆ ನೀರಾರು ಕೊಡ್ತಾನೆ, ಏನು ಮಾಡ್ತಾನೆ? ಕಡ್ಲಿಗೆ ನೀರು ಕೊಟ್ರೆ ಗುಣಕತ್ತಾಗ ಹೊಲ ಖಾಲಿ ಐತಿ, ರೆಡಿ ಮಾಡ್ಬೇಕು. ದಬ ದಬ ಕೊಡ್ತಾನೆ, ಮಾಡ್ತಾನೆ ನೀರು.
ಓ, ಹೊತ್ತಾಗೈತಿ, ನಮ್ಮ ಅಪ್ಪಗೆ ಬುತ್ತಿ ಒಯ್ಬೇಕು. ನಮ್ಮಪ್ಪ ಇದ್ರಾಗ ಹೆಂಗಾರ ಕೆಲಸ ಮಾಡ್ತಾನೆ. ಎಳಿ ಎಷ್ಟು ದೊಡ್ಡ ದೊಡ್ಡದು. ಯಪ್ಪ, ಹಿಂದಗಡೆ ಹರ್ಸಕತ್ತಿ ಬಾ, ಊಟ ಮಾಡು.
ತಡಮ, ಇದೊಂದು ಇಟ್ಟು ಐತೆ, ಆರಿಸಿ ಬರ್ತನ, ಆಮೇಲೆ ಊಟ ಮಾಡಮ್ಮ.
ಹೊತ್ತಾಗೈತಿ, ಊಟ ಮಾಡ್ಬಾ, ಆಮೇಲೆ ಹರ್ಸಂತಿ.
ಬರ್ತ ನಡಮ್ಮ, ನಾಳೆಗೆ ನಡಮ್ಮ, ಗಿಡದ ನಾಳೆಗೆ ಊಟ ಮಾಡೋಣ.
ಯಪ್ಪ ಬಾ, ಹಿಂದಗಡೆ ಹರ್ಸತಿ ಬಾ. ನಮ್ಮ ಅಪ್ಪಂದ ಯಾವಾಗೂ ಇಷ್ಟೇ ಆಯ್ತು ನೋಡಿ, ಕೆಲಸ ಕೆಲಸ ಕೆಲಸ.
ಆಯ್ತಮ್ಮ, ಬರ್ತ ನಡಿ. ಹೆಚ್ಚಿನ ಕಿರ್ಕಿರಪ್ಪ ಮಗಳದೊಂದು.
ಏನಾಯ್ತಪ್ಪ?
ಏನಿಲ್ಲಮ್ಮ, ಎಂಟಿ ಇದು ಮಾಡಕ್ಕೆ ಹೋದ್ನಲ್ಲ, ಅಲ್ಲಿ ಕೈ ಒಳ್ಳಿ ಬಿಡ್ತದ ಚಳ್ಕಂದಂಗಾಗಿ.
ನಾ ಉಣಿಸ್ತೀನಿ ಬಿಡು.
ಸರಿ ಆಯ್ತಮ್ಮ, ನೀನು ತಗೊಂಡು ಮನೆಗೆ ಹೋಗ, ನಾನು ಇದಿಟ್ಟು ಸ್ವಲ್ಪ ಆರಿಸಿ ಕೋಲಾರಿಸಿ ಬರ್ತೀನಿ.
ಆಯ್ತಪ್ಪ, ಜಲ್ದಿ ಬಾ.
ಹ್ಞೂ.
ಇವಳ ಕಾಣಿಸ್ನೆ ಬಂದು.
ಇವಳು ಯಾಕೆ ಈ ಥರ ಕನಸಿನಾಗ ಬಂದು ಕಾಡಕತ್ತಾಳ? ಇವಳು ಯಾಕೆ ಈ ಥರ ಕನಸಿನಾಗ ಬಂದು ಕಾಡಕತ್ತಾಳ? ಓ, ಅವಾಗ ನಮ್ಮಮ್ಮ ಹೇಳ್ತಿದ್ರು ಅವಾಗಿನ ಕಾಲದಾಗ ನಾವು ಇಷ್ಟಪಡೋರೇನ ಕನಸಲ್ಲಿ ಕನ್ನಡಲ್ಲಿ ಬಂದು ಕಾಡ್ತಾರಂತೆ. ಇವಳೇನು ಚಂದಪ್ಪ ಮೇಲೆ ಹೋಗ್ಯಾಳ, ಮನೆಗೇನ ಅದಾಳನಿಲ್ಲ. ಏ, ಇಲ್ಲಿಂದ ಅಷ್ಟು ದೂರ ಹಂಗೆ ಹೋಗೋಳ? ಇದು ನನ್ನ ಕನಸಿದು. ಆದರೂ ಮಧ್ಯರಾತ್ರಿಯಲ್ಲಿ ಅವಳ ಮೇಲೆ ಯಾಕೋ ಪ್ರೀತಿ ಬರಕತೈತಿ. ನಾಳೆ ಉದ್ಯೋಗತ್ರಿ ಬಂದಾಗ ಕೇಳೋಣ.
ನಾ ಬರೋ ತುಂಬಾಕ
ಬ್ಯಾಡ.
ನಿಮ್ಮವ್ರು ಹೇಳಕ್ ಕಳ್ಸಳ, ನಮ್ಮ ಶ್ರೀದೇವಿ ಒಂದು ಸ್ವಲ್ಪ ಮಣ್ಣು ಪಣ್ಣು ತುಂಬೆತ್ತಪ್ಪ ಅಂತಂದ. ಅಕ್ಕ ಬರ್ತಂತ.
ನಾನು ತುಂಬಾ ಕದಾರಳ.
ಲೇ ಬಿಡದೆ ಅಂತ ನಾ ತುಂಬತ್ನಾ?
ನಾ ತುಂಬ್ತೀನಿ ಅಣ್ಣ.
ತುಂಬ, ನಿಂದು ಭಾಳ ಐತಿ. ಲೇ ನಾ ತುಂಬ ಕೈ ಬಿಡು.
ತುಂಬತ್ ಮಾಡು, ತುಂಬತ್ ಮಾಡೋಣ.
ಲೇ ಆಕೆ ನಾವು ಲವ್ ಮಾಡಕ್ಕೆ ಸ್ವಲ್ಪ ನಂಗೆ ಕಷ್ಟ ಅರ್ಥ ಮಾಡ್ಕೊಂಡು.
ಏ ಹಂಗಾರ ಮಾಡ್ತಾರೆ.
ಆತಾಕ ಹೋದ?
ಅವನೇ ಅರ್ಜೆಂಟಾಗಿ ಜನಕ್ಕೆ ಹೋಗಿ ಅಂತ ಅಲ್ಲಿ ವಾರಂಟಿ ಕರೆಯಕತ್ತೇನಂತೆ.
ಸ್ವಲ್ಪ ತುಂಬು ನೀನು.
ಓಡೋದಾಗ ಎಷ್ಟೊಂದ
ಇಲ್ಲ.
ಬಡ ಬಡ ತಿಕ್ಕೊಂಬರ್ಬೇ, ಎಟತ್ ಮಾಡ್ತಿ?
ಹಾ ಬಂದೆಮ್ಮ. ಹೆಂಗ್ ನೋಡ್ತಾ ನೋಡ್, ಕಿತ್ಕೊಂಡ್ ತಿನ್ನೋರಂಗ.
ದೋಸ್ತ, ಇವತ್ತು ಹೂವು ಅಂತ ಭಾರಿ ಚೆನ್ನಾಗಿ ಬಂದವ. ಆ ತೋಟದಾಗ ಹೂವು ಚೆನ್ನಾಗಿ ಬಂದವು. ನಾನು ಈ ಹೂವಿನ ರೊಕ್ಕದಾಗ ಮನೆ ಕಟ್ಬೇಕು, ಬೈಕ್ ತೊಗೋಬೇಕಂತ ಆಸೆ ಇಟ್ಟೀನಿ. ನಾನು ಆಸೆ ಪಟ್ಟಂಗೆ ಹೂವು ರೇಟ್ ಸಿಕ್ಕರೆ ಸಾಕು ನೋಡಪ್ಪ.
ಹೂವು ಯಾವಾಗಲೂ ರೇಟ್ ಇರ್ತೈತಗ, ನೀನು ಆಸೆ ಪಡೋದು ನಿರಾಸೆ ಆಗಲ್ಲ ಮಾರಂತಿ. ಹೂವು ಯಾವಾಗಲೂ ರೇಟ್ ಕಮ್ಮಿ ಆಗಲ್ಲ.
ಯಾಕೆ ಕೊಡಿ, ಯಾಕೆ ಸಪ್ಪಗದಿ ಇವತ್ತು ಮಕ ಅನ್ನೋದು ಒಂಥರ ಆಗೈತಿ.
ಏನು ಮಾಡೋದ್ಲೇ ಕೊಡಿ, ಪ್ರೀತಿ ಹುಟ್ಟು ಬಿಡೈತಿ
ಯಾರ ಮೇಲೆ?
ಶ್ರೀದೇವಿ ಮೇಲೆ.
ಏನು ಹೇಳಕತ್ತಿಲೇ?
ಕರೆ ಒಂದಲ್ಲೇ
ನೋಡ್ ದೋಸ್ತ, ಸೀರಿಯಸ್ ಆಗಿ ಹೇಳಕತ್ತೀನಿ. ಒಂದ ಓಣೇನಾರ ಮುಂಜಿಲ್ಲದ್ರ ಅವ್ರ ಮಕ ನೀನು ನೋಡ್ತೀನಿ, ನಿನ್ನ ಮಕ ಅವ್ರು ನೋಡ್ತಾರ. ಮೊದ್ಲ ಅರವ ಲೇಡಿ ಟೈಗರ, ಆಕಿಗೆ ಏನಾರು ಗೊತ್ತಾತಂದ್ರ ನಿನ್ನ ಕತೆ ಅಷ್ಟೇ.
ಅದಕ್ಕೇನು ಮಾಡೋಣ ಇವಾಗ?
ಈ ಓಣ್ಯಾಗ ಪ್ರೀತಿ ಗೀತಿ ಎಲ್ಲ ಬೇಡ, ಬಿಟ್ಬಿಡು.
ಬಿಡೋಕಂದ್ರೆ ಚಾನ್ಸ್ ಇಲ್ಲ ದೋಸ್ತ. ನಿನ್ನ ಕೈಲಿ ಆದ್ರೆ ಸಪೋರ್ಟ್ ಮಾಡು, ಇಲ್ಲಾಂದ್ರೆ ಬಿಡು. ಲೇ ಪ್ರೀತಿ ಮಾಡೋರಿಗೆ ಸಪೋರ್ಟ್ ಮಾಡ್ರಿ, ಇಲ್ಲದೊಂದು ಹೇಳಿ ಯಾಕೆ ಅದ್ರಿಸ್ತೀರಿ? ಏ ನಿಮ್ಮ ನಿನಗೆ ಹುಡುಗಿ ಸಿಗಾಕ್ರಿ ಒಟ್ಟಿಗೆ ಚೇ ನಿನಗೆ.
ನೋಡ್ ದೋಸ್ತ, ಪಟ್ಕಿ ಚಂತೆ ಅಂತ ತಿಳ್ಕೊಬೇಡ. ನಿನ್ಗೇನು ಸಪೋರ್ಟ್ ಬೇಕಾದ್ರೆ ನಾನು ಕೇಳು, ನಾ ಸಪೋರ್ಟ್ ಮಾಡ್ತೀನಿ.
ಹಂಗಾದ್ರೆ ಆಕಿಗೆ ಪ್ರಪೋಸ್ ಮಾಡ್ಬೋದಲ್ಲ?
ಧಾರಾಳವಾಗಿ ಮಾಡ, ನಿನ್ನಿಂದ ನಾನು ಇರ್ತೀನಿ.
ಆಯ್ತು ಬಿಡು ದೋಸ್ತ, ನೀನು ಒಬ್ಬ ಧೈರ್ಯ ಕೊಟ್ಟಕ್ಕೆ ನನಗೆ 1000 ಮಂದಿ ಧೈರ್ಯ ಕೊಟ್ಟಂಗಾತ. ಇವತ್ತು ಹೋಗಿ ಪ್ರಪೋಸ್ ಮಾಡ್ಬಿಡ್ತೀನಿ, ಆಯ್ತಾ?
ಓಕೆ.
ನಮ್ಮವ್ವ ಹೊಲದಾಗ ಕೋತಿ ಬಂದಿರ್ತಾವು ನೋಡ್ಕೊಂಬಾರವ ಅಂತ ಹೇಳಿದ್ಲು. ಇಲ್ಲಿ ನೋಡಿದ್ರೆ ಯಾವ ಕೋತಿ ಇಲ್ಲ, ನಾನೇ ಒಂದು ದೊಡ್ಡ ಕೋತಿ ಆಗೀನಿ.
ಮನೆಗೆ ಬಂದ್ರೆ
ನೀನ್ಯಾಕೆ ಬಂದಿ?
ನಿನ್ನ ನೋಡಕ
ನಾ ಬರ್ತೀನಿ ಅಂತ ನಿಂಗೆಂಗ್ ಗೊತ್ತು?
ಈ ಕೋತಿ ಓಡ್ಸಕ್ಕೆ ಬರ್ತೀನಿ ಅಂತ ಗೊತ್ತ, ಅದಕ್ಕೆ ನಾನು ಬಂದೆ.
ಮತ್ತೆ ಇಲ್ಲಿ ಕೋತಿನೇ ಇಲ್ವಲ್ಲ,
ನಾನೆಲ್ಲ ಓಡಿಸಿದ್ನಲ್ಲ.
ನೀನ್ಯಾಕೆ ಓಡ್ಸಿದಿ?
ಹಾಂ, ನಮ್ಮ ಅತ್ತಿ ಹೊಲ ಏನೋ ಲಾಸ್ ಮಾಡ್ತಾವ ಅಂತಂದು ನನಗೆ ಯಾಕೆ ಭಾಳ ಬೇಜಾರಾಕೈತ, ಅದಕ್ಕೆ ಓಡಿಸಿದ್ನ. ಯಾಕೆ ಓಡಿಸಿದ ತಪ್ಪಾತನ?
ಅವು ಸಣ್ಣ ಕೋತಿ ಓಡ್ಸಕ ಈ ದೊಡ್ಡ ಕೋತಿ ಬಂದೈತೆ.
ಈ ಕೋತಿ ಬರ್ತಂದನ ಈ ಕೋತಿ ಬಂದ್ರ ಅದು.
ಓಹೋ, ಏನು ನಮ್ಮ ಮನೆ ಹತ್ರ ನನ್ನ ಭಾಳ ನೋಡ್ತಿಲ್ಲ, ಏನು ಸಮಾಚಾರ?
ಹ್ಞೂ, ಅದು ಯಾಕೆ ಗೊತ್ತಿಲ್ಲ, ಇತ್ತೀಚೆಗೆ ಯಾಕೆ ನನ್ನ ಮನಸ್ಸು ಚೇಂಜ್ ಆಕೈತಿ ಬಿಡೈತಿ.
ಯಾಕೆ ಚೇಂಜ್ ಆಗಕತ್ತೈತಿ?
ಯಾಕ ಗೊತ್ತಿಲ್ಲ, ಪ್ರೀತಿ ಮಾಡ್ಬೇಕಂತಂದು ಆಸೆ ಹುಟ್ಟೈತಿ
ಯಾರ ಮೇಲೆ?
ನಿನ್ನ ಮೇಲೆ.
ಏನು ಹೇಳಕತ್ತಿ?
ಕರೆ ಅಂದ್ರೆ ಅಲ್ಲ, ನನ್ನ ಮಾತಿಗೆ ಏನಾರು ಆನ್ಸರ್ ಕೂಡ ಹಂಗ ಹೊಂಟಲ್ಲ.
ನೋಡು, ಈ ಪ್ರೀತಿ ಮಾಡೋ ಆಸೆ ಎಲ್ಲ ಇಟ್ಕೋಬೇಡ. ನಮ್ಮವ್ವ ಹೆಂಗದಳಂತ ನಿಂಗೆ ಗೊತ್ತೈತಲ್ಲ.
ನಿಮ್ಮವ್ವ ಹಂಗಿರೋದಕ್ಕ ನಾನು ನಿನ್ನ ಪ್ರೀತಿ ಮಾಡ್ತಿರೋದು. ಯಾಕಂದ್ರ ಅಂಥ ಮನ್ಯಾಗ ಪ್ರೀತಿ ಮಾಡ್ಬೇಕಂತಂದು ನಮ್ಮ ಹುಡುಗರಿಗೆ ಆಸೆ. ಇವ್ ನಿಂಗೆ ಇಷ್ಟ ಐತಿಲ್ಲ ನೋಡು, ನೀನು ಇಷ್ಟಪಡ್ತೀಯ ಬಿಡ್ತೀಯ ಗೊತ್ತಿಲ್ಲ, ಆ ನಾ ಮಾತ್ರ ನಿನ್ನ ಇಷ್ಟಪಡ್ತೀನಿ.
ಇಷ್ಟ ಇಲ್ಲ. ನಿಂಗೆ ಇಷ್ಟ ಇದ್ರೆ ನಂಗೆ ಇಷ್ಟ ಇಲ್ಲ.
ನೋಡಿ ಸಿರಿ, ನಿನ್ನ ಭಾಳ ಪ್ರೀತಿ ಮಾಡಕತ್ತೀನಿ, ನಿನ್ನ ಬಗ್ಗೆ ದೊಡ್ಡ ದೊಡ್ಡ ಕನಸಿನ ಇಟ್ಟಿನಿ, ಅದಕ್ಕೆ ನನ್ನ ಪ್ರೀತಿನ ಒಪ್ಪಿಗೆ.
ನೋಡು, ಸುಮ್ಮನೆ ನನ್ನ ಬಗ್ಗೆ ದೊಡ್ಡದಾಗಿ ಕನಸು ಕಾಣಕ್ಕೆ ಹೋಗ್ಬೇಡ. ಕನಸು ಕಾಣೋಕ್ಕೂ ಒಂದು ಮಿತಿ ಇರಬೇಕು. ಅದರಲ್ಲೂ ಕನಸು ಕಾಣೋದೆಲ್ಲ ನಿಜ ಆಗುತ್ತಂತ ಕೂಡ ಅನ್ಕೋಬೇಡ.
ನೋಡು, ಕನಸು ಕಾಣೋದು ಸಿಗುತ್ತೆ ಬಿಡುತ್ತಾ ಗೊತ್ತಿಲ್ಲ, ಆದರೆ ಕನಸು ಕಾಣೋದು ಮಾತ್ರ ಯಾವತ್ತು ಬಿಡೋಕೆ ಹೋಗ್ಬಾರ್ದು. ಅದಕ್ಕಂತ ಒಂದು ಸಾಂಗ್ ಅದು ಕೇಳಿದೇನ?
ಯಾವ ಸಾಂಗು?
ಹಾಸಿಗೆ ಟ್ಯಾಕ್ಸು ಇಲ್ಲ, ಕನಸಿಗೆ ಫೈನು ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ, ನನಗೆ ನಾನೇ ರಾಜನು. ಇಲ್ಲಿ ನಾನೇ ರಾಜ, ನೀನೇ ರಾಣಿ.
ಅವ್ವ ಅಲ್ಲ, ಬರೀ ಅವ್ವ ಅಂದಕ್ಕೆ ಇಷ್ಟ ಅದ್ರಕೊಂದಿ, ಇನ್ನು ನಮ್ಮ ಅವ್ವ ಬಂದ್ರೆ ಹೆಂಗಿರ್ಬೇಡ.
ಏನ ಜೀವ ಬಾಯಿಗೆ ಬರ್ಸಿದಲ್ಲ ನಿಮ್ಮವ್ ಹೇಳಿ ಕೇಳಿ ಮೊದಲು ಲೇಡಿ ಟೈಗರ್ ಅದ. ಇವ್ ನಿಂಗೆ ಇಷ್ಟ ಆಯ್ತಿಲ್ಲ ಹೇಳ್ಬಿಡ.
ನನ್ನೇನು ಪ್ರೀತಿ ಮಾಡ್ತಿ? ಯಾವ್ದಾದ್ರು ಒಳ್ಳೆ ಹುಡುಗಿ ನೋಡಿ ಪ್ರೀತಿ ಮಾಡು ಮುದೇವಿ.
ನಮಗೆ ಅವ್ರು ಇವರು ಬೇಡ ಮೂದೇವಿ, ನೀನೇ ಬೇಕು ಶ್ರೀದೇವಿ. ಏಯ್ ಅಲ್ಲ, ನೀನು ಒಪ್ಪಿ ಅಂತ ಹೇಳಲ್ಲ, ಬೇಕಾದ್ರೆ ಅರ್ಜೆಂಟ್ ಟೈಮ್ ತಗ. ಈ ಹುಡುಗಿಯರು ಒಪ್ಪಿಗೆ ಒಪ್ಪಿಗೆ ಅಂತಾರ, ಹಿಂಗೆ ಯಾಕೆ ಕಾಡಿಸ್ತಾರ ನಂಗೆ ಗೊತ್ತಾಗಲ್ಲ.
ಪೂಜಾ.
ಅಣ್ಣ ಇಲ್ಲಣ್ಣ.
ಎಲ್ಲಿಗೋನಮ್ಮ?
ಈಗ ಇಳಿಗೂ ಹೋದ್ನಣ್ಣ.
ಹೌದಾನ?
ಹ್ಞೂ ಅಣ್ಣ.
ಹಲೋ.
ಹಲೋ.
ಎಲ್ಲಿದ್ದಿಲ್ಲ?
ಇಲ್ಲೇ ಹೊರಗಡೆ ಬನ್ನಿ ಅದಕ್ಕೆ.
ಒಂದು ಸ್ವಲ್ಪ ಅರ್ಜೆಂಟಾಗಿ ಗಾಡಿ ಬೇಕಾಗಿತ್ತು, ಅದಕ್ಕೆ ಹೋಯ್ತು ನೋಡು.
ಹ್ಞೂ ಸರಿ, ತಗೊಂಡೋಗು.
ಹಾಂ ಸರಿ.
ಏನು ಬರೀ ಕಾಯಿನೇ ಅದಾವಲ್ಲ, ಒಂದು ಹಣ್ಣು ಆಗಿಲ್ಲ. ಇವು ಹಣ್ಣಂತೂ ಸಿಗೋವಲ್ವು. ಮನೆಗಾದ್ರೂ ಹೋಗೋಣ, ಹೊತ್ತಾದ್ರೆ ಅವು ಬೈತಾಳ ಮತ್ತ.
ಹಲೋ.
ಹಲೋ.
ಎಲ್ಲಿದ್ದ ದೋಸ್ತ?
ಮನ್ಯಾಗ. ಅದಕ್ಕೆ
ಇಲ್ಲಿ ನಿಮ್ಮ ಹುಡುಗಿ ಬಂದಾಳ ಬಲ್ಲಿ.
ಎಲ್ಲಿ?
ಇಲ್ಲೇ ಡ್ಯಾಮ್ ಬರ್ತಾಡ್ತಕಲಿ.
ಟೈಗರ್ ಬಾಯ್ತ ಮತ್ತೆ?
ಏ ಲೇಡಿ ಟೈಗರ್ ಏನು ಬಂದಿಲ್ಲ, ಮರಿ ಟೈಗರ್ ಬಂದೈತೆ ನೋಡ.
ಬಂದ್ರೆ ಏನು ಮಾಡಂದ ಇವಾಗ?
ಏ ಹುಚ್ಚ, ಏನು ಮಾಡ್ಲ ಅಂತಲ್ಲೇ ಬಂದು ಪ್ರಪೋಸ್ ಮಾಡ.
ಲೇಪ್ಪ, ಆಕೆ ಎಷ್ಟು ಕೇಳಿದ್ರು ಒಪ್ಕೊಂಡ, ಸುಮ್ಮನೆ ಬಿಡ ಓದಕತ್ತ.
ಲೇ ಹುಚ್ಚಿಗೆಂಡಿ ಅಂತ ಒಮ್ಮೆಗ್ಲಿ ಯಾವ ಹುಡುಗಿ ಒಪ್ಪಿ ಅಂತ ಹೇಳ. ಈಗ ಬಂದು ಪ್ರಪೋಸ್ ಮಾಡ, ಖಂಡಿತ ಒಪ್ಪಿಗೆ ಅಂತ ಓಡ.
ಒಪ್ಕೊಂತಾಳ ಅಂಜನ?
ಪಕ್ಕ ಒಪ್ಪಿಗೆ ಅಂತಳ್ಳಿ. ಆಕಿಗೆ ನಿನ್ನ ಮೇಲೆ ಮನಸ್ಸೈತಿ, 4 ದಿನ ಕಾಡ್ಸಿದ್ರೆ ಕಾಡ್ಸ್ಬೋದು.
ಹೌದಾ? ಹಂಗಾದ್ರೆ ಪಟ ಪಟ ಹಂಗೆ ಹಾಕ್ಯಂದ, ಪಟ ಪಟ ಪ್ಯಾಂಟ್ ಹಾಕ್ಯಂದ, ಚಟ್ ಪಟ ರೆಡಿಯಾಗಿ ಇನ್ನೂ 2 ನಿಮಿಷ ಅಲ್ಲಿ ಇರ್ತ ನೋಡು.
ಹಾಂ ಸರಿ ತಾ.
ಹೋಯ್, ಯಾರು ನೀವು?
ನೀನೇನು?
ಹೌದು, ನಾನೇ.
ಮತ್ತ್ಯಾಕ್ ಬಂದಿ?
ಮತ್ತೆ ನಮ್ಮ ಹುಡುಗಿಗೆ ಪ್ರಪೋಸ್ ಮಾಡಕ.
ನಿಂಗೆ ಎಷ್ಟು ಸಲ ಹೇಳ್ಬೇಕು? ಒಂದ್ಸರಿ ಹೇಳಿದ್ರೆ ಗೊತ್ತಾಗಂಗಿಲ್ಲೇನ? ಸುಮ್ಮನೆ ಹೋಗು.
ಏ ಡಿಂಪಲ್ ಕೆನ್ನೆ ಹುಡುಗಿ, ನಾನು ಹೇಳೋ ಕೇಳೋ ಒಂದ್ಸಲ ತಿರುಗಿ.
ಏನ್ ಹೇಳು?
ನಿನ್ನ ಅಂದಕ್ಕ ನಾ ಮರಿಗಿ, ನಿನ್ನ ಚಿಂತ್ಯಾಗ ಹೋಗಿನಿ ಸೊರಗಿ, ಈ ಮುಗ್ಧ ಹುಡುಗನ ಪ್ರೀತಿ ಒಪ್ಗ್ಯಾರ ಮುದ್ದಾದ ಹುಡುಗಿ.
ಇಂಥ ಡೈಲಾಗ್ ಎಲ್ಲ ಹೇಳಿ ಅಮರ್ಸಕ್ ಬರ್ಬೇಡ, ಸುಮ್ಮನೆ ಹೋಗು ನಾಯಿ.
ನಂಗೆ ಅನ್ಬೇಡ ನಾಯಿ, ಅಕ್ಕಿ ನನ್ನ ಮಕ್ಕಳಿಗೆ ತಾಯಿ.
ಡೈಲಾಗ್ ಹೇಳ್ಬೇಡ ಅಂದ್ರು ಒಳ್ಳೆ ಮಳ್ಳ ಹೇಳ್ತಾನ ಕತ್ತಿ.
ಏ ಕತ್ತಿ ಅನ್ಬೇಡ, ನಿಮ್ಮ ಅವ್ವ ನನಗೆ ಅತ್ತಿ.
ನೋಡು, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು, ನಮ್ಮ ಅವ್ವಾಗ ಹೇಳ್ಬೇಕಾಗತ್ ನೋಡು.
ಹೇಳಿದ್ರೆ ಏನಾಗತ್ತ, ಅಳಿಯಲ್ಲ ಅಂತ ಸುಮ್ಕೆ ಆಗ್ಬಿಡ್ತಾಳ ಅಲ್ಲ ನಿಮ್ಮವ್ವ. ಮನಸ್ಸಿದ್ರನ ಇಲ್ಲ ಹೋಗ್ಬೇಡ, ಒಳಗೆಲ್ಲ ಮನಸ್ಸು ಐತಿ ನಿನಗೆ, ಒಪ್ಕೊಂಬಿಡು ಸುಮ್ಮನೆ, ಯಾಕೆ ಆಡಿಸ್ತಿ?
ಏನೋ ನನಗ್ ಮನ್ಸೈತ?
ಹಾಂ ಹ್ಞೂ,
ನಾನ್ ನಿನ್ ಇಷ್ಟಪಡೋದ? ಕನ್ನಡಕ್ಕೆ ಹೋಗಿ ನಿನ್ ಮುಖ ನೋಡ್ಕೆ.
ನಾವು ಕನ್ನಡಕ್ಕೆಲ್ಲ ಮಕ ನೋಡ್ಕೊಳಲ್ಲ,
ಮತ್ತೆ ಫೋನಿನ ಕ್ಯಾಮ್ರಾದಲ್ಲಿ ನೋಡ್ಕೊಂತೀಯ?
ಅದ್ರಲ್ಲಿ ನೋಡ್ಕೊಳಲ್ಲ.
ಮತ್ತೆ ಯಾವ್ದ್ರಲ್ಲಿ ನೋಡ್ಕೋತಿ?
ನಿನ್ನ ಕಣ್ಣಾಗ
ಕಣ್ಣಾಗ? ಕಣ್ಣಾಗ ಹೆಂಗ್ ಕಾಣ್ತಿ?
ಕಾಣ್ತದ, ಎಷ್ಟು ಚಂದ ಕಾಣ್ತದ ನೋಡ್ದ, ಕೂದಲು ಹೆಂಗ ಹಾರಾಡ್ತಾವಾಗ ನೋಡ್ದ, ಹೆಂಗೆ ಚಂದ ಕಾಣ್ತದ. ಅಯ್ಯೋ
ಹೋಗೋಗ್ ಕೆಲ್ಸ ನೋಡು, ನಾನು ನಿನ್ ಜೋಡಿ ಆಗಂಗಿಲ್ಲ.
ಏ ಜೋಡಿ ಹಾಕಾಗಿಲ್ಲ, ಒಂದ ಒಂದು ನಂದು ನಿಂದು ಇನ್ಸ್ಟಾಗ್ರಾಮ್ಗೆ ಫೋಟೋ ಪೋಸ್ಟ್ ಮಾಡೋಣ, ಸೂಪರ್ ಜೋಡಿ ಸೂಪರ್ ಜೋಡಿ ಅಂತ ಕಮೆಂಟ್ ಹಾಕ್ಲಿಕ್ಕಪ್ಪ ಅಂದ್ರ ನಾನು ನಿನ್ನ ಅವತ್ತ ಬಿಟ್ಟು ಬಿಡ್ತೀನಿ. ಮಾತಂದ್ರ ಮಾತು, ನಂದು ನಿಂದು ಜೋಡಿ ಹೆಂಗೈತಪ್ಪ ಅಂದ್ರ rocking star S R Radhika Pandit ಹಂಗೈತ್ ನಂದು ನಿಂದು ಜೋಡಿ. ಅವ್ರ ಥರ ಅಂದ್ರೆ ಇರಾಕಂತ್ರ ಆಗಲ್ಲ, ಬಟ್ ಜೋಡಿ ಹಂಗೈತಿ. ಬೇಕಾರ ನಾ ಸುಳ್ಳು ಹೋದ್ರ ಒಂದ್ ಇನ್ಸ್ಟಾಗ್ರಾಮ್ ಫೋಟೋ ಪೋಸ್ಟ್ ಮಾಡೋಣ, ಅವಾಗ ಗೊತ್ತಾಗತ್ತೆ ನಂದು ನಿಂದು ಜೋಡಿ ಹಂಗೈತಿ ಅಂತ.
ನೋಡು, ಒಂದ ಓಣೆನ್ ಹುಡುಗ ಅಂತೇಳಿ ಹೇಳಾಕತ್ತೀನಿ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡು.
ಹ್ಮ್,
ನಮ್ಮ ಅವ್ಗ ಏನಾದ್ರು ಗೊತ್ತಾಯ್ತಂದ್ರೆ ನಿನ್ ಕತೆ ಅಷ್ಟೇ.
ವಾಣ್ಯಾಗ ನೀ ಅದಿ ಮಸ್ತನ ಪೀಸ, ನಿನ್ನ ನೋಡಿ ತಿನ್ನಂಗಾಯ್ತು ನಾ ಎಗ್ರೆಸ.
ಇವಳೇನಪ್ಪ ಸಾಂಗ್ ಆಡಿದ್ರೂ ಏನು ಒಟ್ಟ ನಗ ಹೋದಳಲ್ಲ. ತಡಿ ಸಾಂಗ್ ಆಡಣ. ನಂದು ನಿಂದು ಒಂದ ಓಣಿ, ಓಣ್ಯಾಗ ನೀರಾಣಿ, ನಿನ್ನ ಮೇಲೆ ಮನಸ್ಸ ಮಾಡೀನಿ. ಅಲ್ಲ, ನಾನು ಸಾಂಗ್ ಆಡ್ತನಲ್ಲ, ಎದ್ರ ಅಪೋಸಿಟ್ ಮ್ಯೂಸಿಕ್ ಮಾಡ್ಬೇಕು ನೀನು, ಹಂಗಾರ ಸಾಂಗ್ ಕೇಳೋಕೆ ಇಂಟ್ರೆಸ್ಟ್ ಬರುತ್ತ.
ನೀನೇ ಇಷ್ಟ ಇಲ್ಲ ಅಂದ್ಮೇಲೆ ನಿನ್ ಸಾಂಗಿಗೆ ಯಾಕೆ ಮ್ಯೂಸಿಕ್ ಮಾಡ್ಬೇಕು? ಸುಮ್ಮನೆ ಹೋಗು.
ನನ್ನ ಮಾತು ಅರ್ಥ ಮಾಡ್ಕೆ ಸ್ವಲ್ಪ, ನಾನು ನಿನ್ನ ಸೀರಿಯಸ್ ಆಗಿ ಇಷ್ಟಪಡಕತ್ತೀನಿ.
ಅಲ್ಲ, ನಿಂಗ್ ಸ್ವಲ್ಪ ಹೆದರಿಕೆ ಐತೆ ನಿಂಗ?
ಎದಕ್ಕೆ?
ಒಂದ್ ಹುಡುಗಿಗೆ ರೋಡ್ನಾಗ ಪ್ರಪೋಸ್ ಮಾಡ್ತೀಯಲ್ಲ, ಯಾರೇನ್ ಅಂತಾರ ಬಿಡ್ತಾರ ಗೊತ್ತಾಗಲ್ಲ ನಿಂಗ?
ಯಾರು ಏನಂತಾರ ಏನೋ ಅವ್ರ ಅತ್ತಿ ಮಗಳು ಏನೋ ಅವ್ರಿಬ್ರು ಮದುವೆ ಆಗೋರು ಬಿಡು ಅಂತ ಸುಮ್ಕೆ ಬಿಡ್ತಾರ. ಹ್ಞೂ ಕರೆ ಅಂದ್ರ,
ಏನೋ ಮದ್ವೆ ಆಗೋರಂತ ತಿಳ್ಕೊಂತಾರ.
ಹ್ಞೂ ಕರೆ ಅಂದ್ರ.
ನೋಡು, ನಮ್ಮವ್ವ ನಿಂಗ್ ಕೊಡ್ತಾಳಂತ ಆಸೆ ಇಟ್ಕೊಳಕ್ ಹೋಗ್ಬೇಡ, ಸುಮ್ನೆ ಹೋಗು.
ನೋಡ, ನಾ ಮದುವೆ ಆಗೋದು ನಿನ್ನ ನಿಮ್ಮವನಲ್ಲ. ನೀನೊಂದ ಪ್ರೀತಿ ಮಾಡ, ಅವಾಗ ನಿಮ್ಮವ್ವ ತಾನ ಕೊಟ್ಟ ಕೊಡ್ತಾಳ. ಇವಾಗ ನೀನ ಒಪ್ಕೊಂಲಾರ್ದ ನಿಮ್ಮವ್ವ ಹೆಂಗೆ ಒಪ್ಕೊಂತಾಳ? ನೀನೊಂದ ಒಪ್ಗ್ಯಾ, ಅವಾಗ ನಿಮ್ಮವನ ಒಪ್ಸೋ ಜವಾಬ್ದಾರಿ ನಂದು.
ನೋಡು, ನಾನು ಇವಾಗಲೇ ಎಲ್ಲ ಪ್ರೀತಿ ಮಾಡಲ್ಲ, ನಂಗೆ ಇನ್ನೂ ತುಂಬ ಓದ್ಬೇಕು ಅಂತ ಭಾಳ ಆಸೆ ಐತಿ.
ನಾನು ಓದ್ನಲ್ಲ, ನೀ ಪ್ರೀತಿ ಮಾಡಿದ ತಕ್ಷಣ ಓದ ಬಿಡು ಅಂತ ನಾ ಹೇಳಗಲ್ಲ.
ನಮ್ಮವ್ವ ನನ್ನ ಮೇಲೆ ಭಾಳ ಆಸೆ ಇಟ್ಟಾಳ, ನೀ ಚಂದ ಓದ್ಬೇಕು, ನೀ ಮುಂದೆ ಬರ್ಬೇಕು ಅಂತ. ಅದಕ್ಕೆ ನಮ್ಮವ್ವನ ಆಸೆ ನಿರಾಸೆ ಮಾಡಾಕ ನಂಗೆ ಇಷ್ಟ ಇಲ್ಲ.
ನಿಮ್ಮವನ ಆಸೆ ನೆರವೇರ್ಸ, ನಾ ಬ್ಯಾಡ ಅನ್ನಗಲ್ಲ. ಪ್ರೀತಿ ಮಾಡಿ ಓದ ಬಿಡು ಅಂತ ನಾನು ಹೇಳಗಲ್ಲ. ಹಂಗ ಓದ್ತಾ ಓದ್ತಾ ಪ್ರೀತಿನ ಮಾಡಾನ.
ಈ ತರ ಓದೋ ವಯಸ್ಸಿನಲ್ಲಿ ಪ್ರೀತಿ ಮಾಡಿ ಭಾಳ ಮಂದಿ ಹಾಳಾಗ್ಯಾರ. ನಂಗೆ ಆ ಥರ ಹಾಳಾಗಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಹೋಗು.
ಶ್ರೀ, ನಾ ಹೇಳೋದು ಕೇಳಲಿ ಶ್ರೀ. ಏನು?
ಯಪ್ಪ, ನಿಮ್ಮ ಹುಡುಗಿ ಒಪ್ಪಿಯಲ್ಲ?
ಏನು ಒಪ್ಪಿಗೆ ಅಂದ್ರ ನಾ ಬ್ಯಾಡ ನಕಲೆ ಬಾಲೆ ಬಾಲೆ ಪ್ರಪೋಸ್ ಮಾಡ್ಲಿ ಅಂತ ಕರೆ ಕಳಿಸಿದಿ. ಆಕೆ ಹೇಳಿ ಚೀ ತಂದು ಉಗುಳ್ಸಂದ ಬನ್ನಿ. ನಂಗೆ ಅವಮಾನ ಆತ, ನಿಂಗೆ ಅವಮಾನ ಆಗಿದೆ. ನಿನ್ನ ಮಾತು ಕೇಳ್ಕೊಂಡು ನನ್ನ ಚಪ್ಪಲ್ ನಾನು ಬಿಡ್ಕೋಬೇಕು. ನಡಿ ಅದ್ ನಡಿ, ಸಾಕು.
ಅಲ್ಲೇ ಒಪ್ಗೆ ಅಂದ್ರೆ ಹಿಂಗೈತೆ ಅಂತಿದ್ದೆ. ಅಲ್ಲೇ ಒಪ್ಗೆ ಅಂದ್ರೆ ಅಷ್ಟೇ ಇರ್ಬೇಕು, ಒಪ್ಗೆ ಅಷ್ಟೇ ಇರ್ಬೇಕು.
ಇವಾಗ ಏನ್ ಮಾಡಿದ ಇವಾಗ?
ಏನ್ ಮಾಡ್ತೀಯ ಏನ್ ಬಿಡ್ತೀಯ ಗೊತ್ತಿಲ್ಲ ಹಂಗ. ಇನ್ನೊಂದ್ಸಲ ಪ್ರಪೋಸ್ ಮಾಡ್ಲೇಬೇಕು ನೀನು.
ಯಾಕ ಇನ್ನೊಂದ್ಸಲ ಚಪ್ಪಲ್ ಬಡ್ಸಾಕ?
ಲೇ, ಫಸ್ಟ್ನೇ ಸಲ ನಿನ್ನ ಮನ್ಸಿನ ಮಾತು ಕೇಳಿ ಹೋಗಿ ಪ್ರಪೋಸ್ ಮಾಡಿದೆ, ಒಪ್ಕೊಂಡಿಲ್ಲ. ಎರಡನೇ ಸಲ ನಾನು ಹೇಳಿದೆ ಅಂತಂದು ಹೋಗಿ ಪ್ರಪೋಸ್ ಮಾಡಿದೆ, ಅವಾಗೂ ಒಪ್ಕೊಂಡಿಲ್ಲ. ಇದೊಂದು ಸಲ ಮೂರನೇ ಸಲ ಹೋಗಿ ಪ್ರಪೋಸ್ ಮಾಡಿಬಿಡು ನಾನು ಹೇಳಿನಿ ಅಂತಂದು.
ಹಾ, ನೀ ಅಂತ ಹೋಗ್ಬೇಕು, ಒಳ್ಳೆ ಮೂರೇ ಸಲಕ್ಕೆ ಚಪ್ಪಲ್ ತಂದು ಬಿಡ್ಸ್ಕೊಂಡ್ ಬರ್ಬೇಕು. ಒಳ್ಳೆ ಸಾಕು, ನಿನ್ನ ಮಾತು ಏನ್ ಕೇಳೋದು?
ನೋಡ್ ದೋಸ್ತ, ನಾನು ಹೇಳೋದು ನೀಟಾಗಿ ಕೇಳ.
ಏನ್ ಹೇಳು?
ಅಷ್ಟು ಮಾಡೇನ?
ಸರಿ ಆಯ್ತು, ಇದೊಂದ್ಸಲ ಟ್ರೈ ಮಾಡಿಬಿಡ್ತೀನಿ ತಗೋ.
ಬಾ ಬಾ.
ಲೋ ಬೇವರ್ಸಿ,
ಏನ?
ಕಣ್ ಕಾಣಂಗಿಲ್ಲೇನ? ಕಣ್ಣಾಗ ಏನ್ ಇಟ್ಕೊಂಡಿ?
ಎಲ್ಲೇ ದೋಸ್ತ ಹಿಂಗೈತೆ ಮಾತಾಡ್ದಾಳ ಅದಕ್ಕೆ.
ಏನು ಹೇಳೋದಲ್ಲ?
ಕಣ್ ಕಾಣಂಗಿಲ್ಲೇನ? ನೀರ್ ಸಿಡ್ಸ್ಕೊಂಡ್ ಹೋಗ್ತೀಯಲ್ಲ.
ಕಣ್ಣು ಕಾಣಲ್ಲ ನೋಡಿ, ಏನು ಇವಾಗ?
ಏನ್ ಮೈಮಾಗ ಬರ್ತೀಯಲ್ಲ?
ನನ್ನ ಬಡ್ದಲ್ಲ, ಇವತ್ತು ನಿನಗೆ ಉಳಿಗಾಲಿಲ್ಲ.